ನಮಸ್ಕಾರ, ನಾನು ಮುರಳೀಧರ ಕೇಡಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ನಾವು ಮೈಸೂರು ವಿಶ್ವವಿದ್ಯಾನಿಲಯದ ಬಿ ಎ ಅರ್ಥಶಾಸ್ತ್ರ ವಿಷಯದಲ್ಲಿ ಭಾರತೀಯ ಆರ್ಥಿಕತೆ ಪ್ರಥಮ ಸೆಮಿಸ್ಟರ್ನ ಈ ಪಠ್ಯಕ್ರಮದಲ್ಲಿ ನಾಲ್ಕನೇ ಅಧ್ಯಾಯ ನಮಗೆ ಭಾರತದಲ್ಲಿ ಸೇವಾ ಕ್ಷೇತ್ರ ಅಥವಾ ತೃತೀಯ ಕ್ಷೇತ್ರ ಇದನ್ನು ಕುರಿತಂತೆ ತಿಳಿದುಕೊಳ್ತಾ ಹೋಗೋಣ. ಮೊದಲಿಗೆ ವಿದೇಶಿ ವ್ಯಾಪಾರ ಅಂದ್ರೇನು, ವಿದೇಶಿ ವ್ಯಾಪಾರದ ಗಾತ್ರ ಅಂದ್ರೇನು, ವಿದೇಶಿ ವ್ಯಾಪಾರದ ಸಂಯೋಜನೆ ಅಂದ್ರೇನು, ಹಾಗೆ ವಿದೇಶಿ ವ್ಯಾಪಾರದ ದಿಕ್ಕು, ಇದನ್ನ ಕುರಿತಂತೆ ನಾವು ತಿಳಿದುಕೊಳ್ತಾ ಹೋಗೋಣ. ವಿದೇಶಿ ವ್ಯಾಪಾರ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರ ಅಂದರೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ನಡೆಯುವಂತಹ ವ್ಯಾಪಾರವಾಗಿರುತ್ತೆ. ಅಂದರೆ ಒಂದು ರಾಷ್ಟ್ರ ಆಮದು ಮತ್ತು ರಫ್ತುಗಳಿಗೆ ಸಂಬಂಧಿಸಿದಂತಹ ಒಂದು ಪ್ರಕ್ರಿಯೆ ವಿದೇಶಿ ವ್ಯಾಪಾರ ಆಗಿರುತ್ತೆ. ಈ ವಿದೇಶಿ ವ್ಯಾಪಾರದ ಮೂಲಕ ಪ್ರತಿಯೊಂದು ರಾಷ್ಟ್ರವೂ ಕೂಡ ಅಭಿವೃದ್ಧಿಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ತನ್ನಲ್ಲಿ ಕೊರತೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ವಿದೇಶಗಳಿಂದ ಆಮದು ಮಾಡಿಕೊಂಡು ತನ್ನಲ್ಲಿ ಹೆಚ್ಚಿರುವಂಥ ಅಥವಾ ಸಮೃದ್ಧತೆ ಇರುವಂತಹ ಸರಕುಗಳನ್ನು ಬೇರೆ ರಾಷ್ಟ್ರಗಳಿಗೆ ರಫ್ತು ಮಾಡುವ ಮೂಲಕ ಆದಾಯವನ್ನ ಗಳಿಸುವಂತ ಕೆಲಸ ಮಾಡ್ತಾ ಹೋಗುತ್ತೆ. ಹೀಗಾಗಿ ವಿದೇಶಿ ವ್ಯಾಪಾರವಿಲ್ಲದೆ ಇವತ್ತು ಜಗತ್ತಿನ ರಾಷ್ಟ್ರಗಳು ಅಭಿವೃದ್ಧಿಯನ್ನ ಸಾಧಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಈ ದೃಷ್ಟಿಯಿಂದ ಭಾರತವೂ ಕೂಡ ಆಮದು ಮತ್ತು ರಫ್ತುಗಳ ಮೂಲಕ ದೇಶದ ಅಭಿವೃದ್ಧಿಗೆ ಹಲವು ರೀತಿಯ ಕಾರ್ಯಕ್ರಮಗಳನ್ನ ರೂಪಿಸಿದೆ ಎಂಬುದಾಗಿ ಹೇಳಬಹುದು. ಮೊದಲಿಗೆ ವಿದೇಶಿ ವ್ಯಾಪಾರದ ಗಾತ್ರ ಎಂದರೇನು ಎಂಬುದನ್ನು ತಿಳಿತಾ ಹೋಗೋಣ. ಅಂದ್ರೆ ಸೈಜ್ ಆಫ್ ಫಾರಿನ್ ಟ್ರೇಡ್ ಎಂಬುದಾಗಿ ಹೇಳ್ತೀವಿ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ವಿದೇಶಿ ವ್ಯಾಪಾರದ ಗಾತ್ರ ಅಂದ್ರೆ ಆಮದು ಮತ್ತು ರಫ್ತುಗಳ ಒಟ್ಟು ಮೌಲ್ಯ ಎಂಬುದಾಗಿ ಹೇಳುವುದು. ಆದರೆ ಇದನ್ನ ನಿಖರವಾಗಿ ಮತ್ತೆ ಸ್ಪಷ್ಟವಾಗಿ ಹೇಳೋದಾದ್ರೆ ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯಲ್ಲಿ ಜಗತ್ತಿನ ಬೇರೆ ಎಲ್ಲ ರಾಷ್ಟ್ರಗಳ ಜೊತೆ ನಡೆಸಿದ ಆಮದು ಮತ್ತು ರಫ್ತುಗಳ ಒಟ್ಟು ಮೌಲ್ಯವನ್ನೇ ನಾವು ವಿದೇಶಿ ವ್ಯಾಪಾರ ಗಾತ್ರ ಎಂಬುದಾಗಿ ಕರೀತಾ ಹೋಗ್ತೀವಿ. ಈಗ ಭಾರತದಲ್ಲಿ ವಿದೇಶಿ ವ್ಯಾಪಾರದ ಗಾತ್ರ ಎಷ್ಟಿದೆ ಎಂಬುದನ್ನ ತಿಳ್ಕೊಳ್ಳೋದಾದ್ರೆ ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಲ್ಲಿ ನಮ್ಮ ದೇಶದ ವಿದೇಶಿ ವ್ಯಾಪಾರದ ಗಾತ್ರ ಸಾವಿರದ ಇನ್ನೂರ ಹದಿನಾಲ್ಕು ಕೋಟಿ ರೂಪಾಯಿಗಳಷ್ಟಿತ್ತು. ಇದು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರ ವೇಳೆಗೆ ಎಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತೊಂದು ಕೋಟಿ ರೂಪಾಯಿಗಳಿಗೆ ಹೆಚ್ಚಾಯಿತು.
ಎರಡು ಸಾವಿರ ಎರಡು ಸಾವಿರದ ಒಂದರ ವೇಳೆಗೆ ನಾಲ್ಕು ಲಕ್ಷದ ಮೂವತ್ನಾಲ್ಕು ಸಾವಿರದ ನಾನ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳಿಗೆ ಹೆಚ್ಚಾಯಿತು. ಎರಡು ಸಾವಿರದ ಹತ್ತು ಹನ್ನೊಂದರ ವೇಳೆಗೆ ಇಪ್ಪತ್ತೆಂಟು ಲಕ್ಷದ ಇಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳಿಗೆ ಹೆಚ್ಚಳವನ್ನು ಕಾಣ್ತು. ಹಾಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ವೇಳೆಗೆ ಇದು ಐವತ್ತೊಂಬತ್ತು ಲಕ್ಷದ ಎರಡು ಸಾವಿರದ ಮೂವತ್ತಾರು ಕೋಟಿ ರೂಪಾಯಿಗಳಿಗೆ ಹೆಚ್ಚಾಯಿತು. ಹಾಗೆಯೇ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ವರ್ಷದಲ್ಲಿ ಏಪ್ರಿಲ್ನಿಂದ ಸೆಪ್ಟೆಂಬರ್ ಅವಧಿಗೆ, ಅಂದರೆ ಆರು ತಿಂಗಳ ಅವಧಿಗೆ ಭಾರತದ ಒಟ್ಟು ವಿದೇಶಿ ವ್ಯಾಪಾರದ ಪ್ರಮಾಣ ಇಪ್ಪತ್ತೆಂಟು ಲಕ್ಷದ ಅರವತ್ತೇಳು ಸಾವಿರದ ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳಾಗಿದೆ. ಹೀಗೆ ಭಾರತದ ವಿದೇಶಿ ವ್ಯಾಪಾರದ ಗಾತ್ರ ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಲ್ಲಿ ಸಾವಿರದ ಇನ್ನೂರ ಹದಿನಾಲ್ಕು ಕೋಟಿ ರೂಪಾಯಿಗಳಿದ್ದರೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಐವತ್ತೊಂಬತ್ತು ಲಕ್ಷದ ಎರಡು ಸಾವಿರದ ಮೂವತ್ತಾರು ಕೋಟಿ ರೂಪಾಯಿಗಳಿಗೆ ಹೆಚ್ಚಿದೆ. ಹಾಗೆಯೇ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಅವಧಿಯಲ್ಲಿ ಆರು ತಿಂಗಳ ಅವಧಿಯಲ್ಲಿ ಏಪ್ರಿಲ್ನಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ಇಪ್ಪತ್ತೆಂಟು ಲಕ್ಷದ ಅರವತ್ತೇಳು ಸಾವಿರದ ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳಿಗೆ ಹೆಚ್ಚಿರುವುದನ್ನು ಗಮನಿಸಬಹುದಾಗಿದೆ. ಹೀಗೆ ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಜಗತ್ತಿನ ಎಲ್ಲ ರಾಷ್ಟ್ರಗಳ ಜೊತೆ ನಡೆಸಿದಂತಹ ಆಮದು ಮತ್ತು ರಫ್ತುಗಳ ಒಟ್ಟು ಮೌಲ್ಯವೇ ವಿದೇಶಿ ವ್ಯಾಪಾರದ ಗಾತ್ರ ಎಂಬುದಾಗಿ ಕರಿತಾ ಹೋಗ್ತೀವಿ. ವಿದೇಶಿ ವ್ಯಾಪಾರ ಸಂಯೋಜನೆ ಎಂದರೆ ಆಮದು ಮತ್ತು ರಫ್ತುಗಳು ಹೊಂದಿರುವ ಸರಕುಗಳು. ಅಂದರೆ ಒಂದು ರಾಷ್ಟ್ರದ ಆಮದು ಮತ್ತು ರಫ್ತುಗಳು ಯಾವ ಯಾವ ಸರಕುಗಳನ್ನು ಒಳಗೊಂಡಿವೆ ಎಂಬುದನ್ನೇ ವಿದೇಶಿ ವ್ಯಾಪಾರದ ಸಂಯೋಜನೆ ಎಂಬುದಾಗಿ ಕರೆಯಲಾಗುತ್ತೆ. ವಿದೇಶಿ ವ್ಯಾಪಾರದ ಸಂಯೋಜನೆಯಲ್ಲಿರ್ತಕ್ಕಂಥ ಸರಕುಗಳನ್ನು ನಾಲ್ಕು ಭಾಗಗಳಾಗಿ ನಾವು ಗುರುತಿಸ್ತೀವಿ. ಮೊದಲನೇದು ಆಹಾರ ಸಾಮಗ್ರಿಗಳು, ಎರಡನೇದು ಕಚ್ಚಾ ಸಾಮಗ್ರಿಗಳು, ಮೂರನೇದು ಬಂಡವಾಳ ಸರಕುಗಳು, ನಾಲ್ಕನೇದು ಇತರೆ ಸರಕುಗಳು ಎಂಬುದಾಗಿ ಕರೀತಾ ಹೋಗ್ತೀವಿ. ಭಾರತದ ಆಮದು ಮತ್ತು ರಫ್ತುಗಳಲ್ಲಿರ್ತಕ್ಕಂತಹ ಸರಕುಗಳನ್ನು ನಾವು ಮುಂದಿನಂತೆ ಗುರುತಿಸಬಹುದಾಗಿದೆ. ಭಾರತದ ಆಮದು ಸಂಯೋಜನೆಯಲ್ಲಿ ಮುಖ್ಯವಾಗಿ ಆಹಾರ ಧಾನ್ಯಗಳು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮೂರು ಪಾಯಿಂಟ್ ಎರಡರಷ್ಟಿದ್ರೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂರು ಪಾಯಿಂಟ್ ಮೂರರಷ್ಟು ಇದೆ. ಇದು ಮೊದಲ ಆರು ತಿಂಗಳ ಅವಧಿಗೆ ಮಾತ್ರ ಸಂಬಂಧಿಸಿದಾಗಿದೆ. ಎರಡನೇದಾಗಿ ಇಂಧನದಲ್ಲಿ ಭಾರತದಲ್ಲಿ ಆಮದುಗಳ ಒಂದು ಶೇಕಡವಾರು ಮೂವತ್ತೊಂದು ಪಾಯಿಂಟ್ ಮೂರರಷ್ಟಿದೆ. ಅದರಲ್ಲಿ ಪೆಟ್ರೋಲಿಯಂ ತೈಲ ಮತ್ತು ಲುಬ್ರಿಕೆಂಟ್ಸ್ ಇಪ್ಪತ್ತಾರು ಪಾಯಿಂಟ್ ನಾಲ್ಕರಷ್ಟು, ರಾಸಾಯನಿಕ ಗೊಬ್ಬರ ಒಂದು ಪಾಯಿಂಟ್ ಆರರಷ್ಟು, ಕಾಗದದ ರಟ್ಟುಗಳು ಮತ್ತು ಸುದ್ದಿ ಮುದ್ರಣ ಕಾಗದ ಸೊನ್ನೆ ಪಾಯಿಂಟ್ ಒಂಬತ್ತರಷ್ಟಿದೆ. ಹೀಗೆ ಇಂಧನದ ಒಂದು ಸಂಯೋಜನೆ, ಆಮದು ಸಂಯೋಜನೆ ಒಟ್ಟಾರೆಯಾಗಿ ಮೂವತ್ತೊಂದು ಪಾಯಿಂಟ್ ಮೂರರಷ್ಟಿದೆ.
ಬಂಡವಾಳ ಸರಕುಗಳ ಆಮದು ಹದಿನೆಂಟು ಹತ್ತೊಂಬತ್ತರಲ್ಲಿ ಹದಿಮೂರು ಪಾಯಿಂಟ್ ಎಂಟರಷ್ಟಿದ್ರೆ ಹತ್ತೊಂಬತ್ತು ಇಪ್ಪತ್ತರ ಅವಧಿಯಲ್ಲಿ ಹನ್ನೆರಡು ಪಾಯಿಂಟ್ ಏಳರಷ್ಟಿದೆ. ಇತರೆ ಸರಕುಗಳು ಮೂವತ್ತೇಳು ಪಾಯಿಂಟ್ ಮೂರರಷ್ಟಿದೆ. ಇದರಲ್ಲಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹನ್ನೆರಡು ಪಾಯಿಂಟ್ ಒಂದರಷ್ಟು, ಚಿನ್ನ ಮತ್ತು ಬೆಳ್ಳಿ ಏಳು ಪಾಯಿಂಟ್ ಎರಡರಷ್ಟು, ರಾಸಾಯನಿಕಗಳು ಆರು ಪಾಯಿಂಟ್ ಒಂಬತ್ತರಷ್ಟು, ಮುತ್ತು ಮತ್ತು ಅಮೂಲ್ಯ ಮತ್ತು ಅರೆ ಅಮೂಲ್ಯ ಹರಳುಗಳು ನಾಲ್ಕು ಪಾಯಿಂಟ್ ಆರರಷ್ಟಿದೆ. ಇದರಿಂದ ನಮಗೆ ತಿಳಿದು ಬರುವಂಥ ಅಂಶ ಏನಪ್ಪಾ ಅಂತಂದ್ರೆ, ಇತರೆ ಸರಕುಗಳು ಮೂವತ್ತೇಳು ಪಾಯಿಂಟ್ ಮೂರರಷ್ಟಿದ್ರೆ ಏಕೈಕ ವಸ್ತುಗಳನ್ನು ಗಣನೆ ತೆಗೆದುಕೊಂಡ್ರಾಗ ಇಪ್ಪತ್ತಾರು ಪಾಯಿಂಟ್ ನಾಲ್ಕರಷ್ಟು ಈ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಆಮದು ಮಾಡ್ಕೊಳ್ಳೋದ್ರಲ್ಲಿ ನಾವು ಕಾಣ್ತಾ ಇದ್ದೀವಿ. ಸೊ ಹೀಗೆ ಒಟ್ಟಾರೆ ನಾವು ಅಂಶಗಳನ್ನು ಗಣನೆಗೆ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಸೊ ಈ ಆಮದುಗಳ ಸಂಯೋಜನೆಯಲ್ಲಿ ಬಹಳ ಪ್ರಮುಖವಾಗಿ ಪೆಟ್ರೋಲಿಯಂ ಉತ್ಪನ್ನಗಳು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಅಥವಾ ಮಹತ್ವವನ್ನು ಗಳಿಸಿರೋದನ್ನು ನಾವು ನೋಡಬಹುದಾಗಿದೆ ಅಂತೇಳಿ. ಹಾಗೆಯೇ ರಫ್ತು ಸಂಯೋಜನೆಯನ್ನ ಪರಿಗಣನೆ ತೆಗೆದುಕೊಂಡಾಗ ಅದರಲ್ಲಿ ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹನ್ನೊಂದು ಪಾಯಿಂಟ್ ಎಂಟರಷ್ಟಿದೆ. ಆದರೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಆರು ತಿಂಗಳ ಅವಧಿಗೆ, ಅಂದರೆ ಏಪ್ರಿಲ್ನಿಂದ ಸೆಪ್ಟೆಂಬರ್ ಅವಧಿಗೆ ಹತ್ತು ಪಾಯಿಂಟ್ ಆರರಷ್ಟಿದೆ. ಅದಿರು ಮತ್ತು ಖನಿಜಗಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದು ಶೇಕಡ ಒಂದು ಪಾಯಿಂಟ್ ಎಂಟರಷ್ಟಿದ್ರೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎರಡು ಪಾಯಿಂಟ್ ಎರಡರಷ್ಟಿದೆ. ಅದರಲ್ಲಿ ತಯಾರಿಕಾ ಸರಕುಗಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಎಪ್ಪತ್ತು ಪಾಯಿಂಟ್ ಮೂರರಷ್ಟಿದ್ರೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಆರರಷ್ಟಿರುವುದನ್ನು ಗಮನಿಸಬಹುದಾಗಿದೆ. ಇದರಲ್ಲಿ ಹರಳು ಮತ್ತು ಆಭರಣಗಳು ಹನ್ನೆರಡು ಪಾಯಿಂಟ್ ಒಂದು, ಸಾರಿಗೆ ಸಲಕರಣೆಗಳು ಏಳು ಪಾಯಿಂಟ್ ಮೂರು, ಯಂತ್ರೋಪಕರಣ ಸಲಕರಣೆಗಳು ಎಂಟು ಪಾಯಿಂಟ್ ಮೂರು, ಸಿದ್ಧ ಉಡುಪುಗಳು ನಾಲ್ಕು ಪಾಯಿಂಟ್ ಒಂಬತ್ತು ಪ್ರಮುಖವಾದವುಗಳಾಗಿದೆ. ಹಾಗೆಯೇ ಕಚ್ಚಾ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳು ಕಲ್ಲಿದ್ದಲು ಸೇರಿದಂತೆ ಶೇಕಡ ಹದಿಮೂರು ಪಾಯಿಂಟ್ ಒಂಬತ್ತರಷ್ಟು ರಫ್ತುಗಳನ್ನು ಒಳಗೊಂಡಿದೆ ಅಂತೇಳಿ. ಇತರೆ ಮತ್ತು ವರ್ಗೀಕರಿಸಿದ ಉತ್ಪನ್ನಗಳು ಒಂದು ಪಾಯಿಂಟ್ ಏಳರಷ್ಟಿದೆ. ಸೊ ಈ ರಫ್ತು ಸಂಯೋಜನೆಯನ್ನು ಗಮನಿಸಿದಾಗ ತಯಾರಿಕಾ ಸರಕುಗಳು ಅತಿ ಹೆಚ್ಚಿನ ಮೌಲ್ಯವನ್ನು ಹೊಂದಿರುವುದನ್ನು ನಾವು ಗಮನಿಸಬಹುದಾಗಿದೆ. ಎಪ್ಪತ್ತೊಂದು ಪಾಯಿಂಟ್ ಆರರಷ್ಟಿದೆ. ನಂತರದ ಸ್ಥಾನ ಕಚ್ಚಾ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳು, ನಂತರ ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳು ರಫ್ತು ಸಂಯೋಜನೆಯಲ್ಲಿ ಈ ಒಂದು ಪಾಲನ್ನು ಹೊಂದಿರುವುದನ್ನು ನಾವು ಗಮನಿಸಬಹುದಾಗಿದೆ. ಹೀಗೆ ಒಂದು ರಾಷ್ಟ್ರದ ರಫ್ತು ಮತ್ತು ಆಮದುಗಳಲ್ಲಿ ಯಾವ ಯಾವ ಸರಕುಗಳಿವೆ ಎಂಬುದನ್ನೇ ನಾವು ರಫ್ತು ಸಂಯೋಜನೆ ಅಥವಾ ಕಾಂಪೋಸಿಷನ್ ಆಫ್ ಎಕ್ಸ್ಪೋರ್ಟ್ ಎಂಬುದಾಗಿ ಕರೀತಾ ಹೋಗ್ತೀವಿ ಅಂತೇಳಿ. ಮುಂದಿನ ಭಾಗದಲ್ಲಿ ಭಾರತದ ವಿದೇಶಿ ವ್ಯಾಪಾರದ ದಿಕ್ಕು ಎಂದರೇನು ಅಂತ, so direction of foreign trade ಎಂಬುದಾಗಿ ಹೇಳ್ತೀವಿ. ಸೊ ವಿದೇಶಿ ವ್ಯಾಪಾರದ ದಿಕ್ಕು ಅಂದ್ರೆ ಭಾರತ ಜಗತ್ತಿನ ಯಾವ ಯಾವ ರಾಷ್ಟ್ರಗಳೊಂದಿಗೆ ಆಮದು ಮತ್ತು ರಫ್ತು ಸಂಬಂಧ ಹೊಂದಿದೆ ಎಂಬುದನ್ನೇ ನಾವು ಭಾರತದ ವಿದೇಶಿ ವ್ಯಾಪಾರದ ದಿಕ್ಕು ಎಂಬುದಾಗಿ ಕರೀತೀವಿ.
ಈ ಭಾರತದ ವಿದೇಶಿ ವ್ಯಾಪಾರದ ದಿಕ್ಕನ್ನು ತಿಳ್ಕೊಳ್ಳುವಂತಹ ಸಂದರ್ಭದಲ್ಲಿ ಜಗತ್ತಿನ ರಾಷ್ಟ್ರಗಳನ್ನು ನಾ ನಾಲ್ಕು ಭಾಗಗಳಾಗಿ, ಐದು ಭಾಗಗಳಾಗಿ ಗುರುತಿಸ್ತಾ ಹೋಗ್ತೀವಿ. ಅದರಲ್ಲಿ ಯುರೋಪ್, ಆಫ್ರಿಕಾ, ಅಮೆರಿಕಾ, ಏಷ್ಯಾ ಮತ್ತು ಕಾಮನ್ವೆಲ್ತ್ ರಾಷ್ಟ್ರಗಳು. ಯುರೋಪ್ ರಾಷ್ಟ್ರದೊಂದಿಗೆ ಭಾರತದ ದಿಕ್ಕು ಶೇಕಡವಾರು ಹದಿನೈದು ಪಾಯಿಂಟ್ ಮೂರರಷ್ಟು ಹದಿನೆಂಟು ಹತ್ತೊಂಬತ್ತರಲ್ಲಿದ್ದರೆ, ಹತ್ತೊಂಬತ್ತು ಇಪ್ಪತ್ತರ ಮೊದಲ ಆರು ತಿಂಗಳು ಅಂದರೆ ಏಪ್ರಿಲ್ನಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ಹದಿನೈದು ಪಾಯಿಂಟ್ ಎರಡರಷ್ಟು, ಆಫ್ರಿಕಾ ಖಂಡದೊಂದಿಗೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಶೇಕಡ ಎಂಟರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಂಟು ಪಾಯಿಂಟ್ ಒಂದರಷ್ಟು, ಅಮೆರಿಕದೊಂದಿಗೆ ಹನ್ನೆರಡು ಪಾಯಿಂಟ್ ಏಳರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹನ್ನೆರಡು ಪಾಯಿಂಟ್ ಎಂಟರಷ್ಟು, ಏಷ್ಯಾದ ರಾಷ್ಟ್ರಗಳೊಂದಿಗೆ ಅರವತ್ತೆರಡು ಪಾಯಿಂಟ್ ಒಂದರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅರವತ್ತೊಂದು ಪಾಯಿಂಟ್ ಆರರಷ್ಟು, ಕಾಮನ್ವೆಲ್ತ್ ರಾಷ್ಟ್ರಗಳು ಒಂದು ಪಾಯಿಂಟ್ ಎಂಟರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎರಡು ಪಾಯಿಂಟ್ ಮೂರರಷ್ಟು ಶೇಕಡ ಪಾಲನ್ನು ಹೊಂದಿವೆ. ಒಟ್ಟಾರೆಯಾಗಿ ಭಾರತ ತನ್ನ ಆಮದು ದಿಕ್ಕಿನಲ್ಲಿ ಏಷ್ಯಾದ ರಾಷ್ಟ್ರಗಳೊಂದಿಗೆ ಅತಿ ಹೆಚ್ಚಿನ ಪ್ರಮಾಣದ ಆಮದು ಪಾಲನ್ನು ಹೊಂದಿದೆ. ನಂತರ ಎರಡನೇ ಸ್ಥಾನವನ್ನು ಯುರೋಪ್, ಮೂರನೇ ಸ್ಥಾನವನ್ನು ಅಮೆರಿಕ, ನಾಲ್ಕನೇ ಸ್ಥಾನವನ್ನು ಯುರೋಪ್, ಕೊನೆಯ ಸ್ಥಾನವನ್ನು ಕಾಮನ್ವೆಲ್ತ್ ರಾಷ್ಟ್ರಗಳು ಒಳಗೊಂಡಿರೋದನ್ನು ನಾವು ಗಮನಿಸಬಹುದಾಗಿದೆ. ಹಾಗೆ ರಫ್ತಿನ ದಿಕ್ಕಿಗೆ ಬಂದಾಗ ಯುರೋಪ್, ಆಫ್ರಿಕಾ, ಅಮೆರಿಕ, ಏಷ್ಯಾ ಮತ್ತು ಕಾಮನ್ವೆಲ್ತ್ ರಾಷ್ಟ್ರಗಳಲ್ಲಿ ಹದಿನೆಂಟು ಹತ್ತೊಂಬತ್ತರಲ್ಲಿ ಯುರೋಪ್ ರಾಷ್ಟ್ರಗಳೊಂದಿಗೆ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಐದರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹತ್ತೊಂಬತ್ತು ಪಾಯಿಂಟ್ ಎರಡರಷ್ಟು ಪಾಲನ್ನು ಹೊಂದಿದೆ. ಆಫ್ರಿಕಾ ಖಂಡದೊಂದಿಗೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಎಂಟು ಪಾಯಿಂಟ್ ಏಳರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂಬತ್ತು ಪಾಯಿಂಟ್ ಎರಡರಷ್ಟು ಪಾಲನ್ನು ಹೊಂದಿವೆ. ಹಾಗೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಅಮೆರಿಕ ಖಂಡದೊಂದಿಗೆ ಇಪ್ಪತ್ತು ಪಾಯಿಂಟ್ ಒಂಬತ್ತರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ಗಳಷ್ಟು, ಹಾಗೆ ಏಷ್ಯಾದ ರಾಷ್ಟ್ರಗಳೊಂದಿಗೆ ಹದಿನೆಂಟು ಹತ್ತೊಂಬತ್ತರಲ್ಲಿ ನಲವತ್ತೆಂಟು ಪಾಯಿಂಟ್ ಎಂಟರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಲವತ್ತೇಳು ಪಾಯಿಂಟ್ ಒಂದರಷ್ಟು ಪಾಲನ್ನು, ಹಾಗೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದು ಪಾಯಿಂಟ್ ಒಂದರಷ್ಟು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂದು ಪಾಯಿಂಟ್ ಮೂರರಷ್ಟು ಪಾಲನ್ನು ಹೊಂದಿವೆ. ಇದರಿಂದ ತಿಳಿದು ಬರೋದೇನಪ್ಪ ಅಂತಂದ್ರೆ, ಭಾರತದ ರಫ್ತು ದಿಕ್ಕು ಏಷ್ಯಾದ ರಾಷ್ಟ್ರಗಳೊಂದಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ, ನಂತರದ ಸ್ಥಾನ ಅಮೆರಿಕದೊಂದಿಗೆ, ನಂತರದ ಸ್ಥಾನ ಯುರೋಪ್ನೊಂದಿಗೆ, ನಾಲ್ಕನೇ ಸ್ಥಾನ ಆಫ್ರಿಕಾದೊಂದಿಗೆ, ಐದನೇ ಸ್ಥಾನ ಕಾಮನ್ವೆಲ್ತ್ ರಾಷ್ಟ್ರಗಳೊಂದಿಗೆ ಹೊಂದಿರೋದನ್ನು ನಾವು ಗಮನಿಸಬಹುದಾಗಿದೆ. ಹೀಗೆ ಭಾರತದಲ್ಲಿ ವಿದೇಶಿ ವ್ಯಾಪಾರದ ಗಾತ್ರ ನಿರಂತರವಾಗಿ ಹೆಚ್ಚುತ್ತಾ ಇರೋದು, ಹಾಗೆಯೇ ವಿದೇಶಿ ವ್ಯಾಪಾರದ ಸಂಯೋಜನೆಯಲ್ಲಿ ಸಾಂಪ್ರದಾಯಿಕ ವಸ್ತುಗಳಿಗೆ ಬದಲಾಗಿ ತಯಾರಿಕಾ ವಸ್ತುಗಳು, ಸಿದ್ಧ ವಸ್ತುಗಳು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇರೋದು. ಜೊತೆಗೆ ವಿದೇಶಿ ವ್ಯಾಪಾರದಲ್ಲಿ ದಿಕ್ಕಿನಲ್ಲಿ ನಾವು ಗಮನಿಸಿದಾಗ ಅಭಿವೃದ್ಧಿಶೀಲ ಏಷ್ಯಾದ ರಾಷ್ಟ್ರಗಳೊಂದಿಗೆ ಅತಿ ಹೆಚ್ಚಿನ ಆಮದು ಮತ್ತು ರಫ್ತು ಪಾಲನ್ನು ಹೊಂದಿರೋದನ್ನು ಗಮನಿಸಬಹುದಾಗಿದೆ.
ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ವಿದೇಶಿ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಸಂದಾಯ ಬಾಕಿ ಅಂದ್ರೇನು, ಸಂದಾಯ ಬಾಕಿ ಒಳಗೊಂಡಿರತಕ್ಕಂತಹ ಸಂಯೋಜನೆಗಳೇನು, ಹಾಗೆಯೇ ಸಂದಾಯ ಬಾಕಿ ವ್ಯಾಪಾರ ಬಾಕಿಗೂ ಇರುವಂಥ ವ್ಯತ್ಯಾಸಗಳೇನು, ಸಂದಾಯ ಬಾಕಿಯ ಕೊರತೆಗೆ ಕಾರಣಗಳ್ಯಾವುವು, ಅದನ್ನು ಹೇಗೆ ಸರಿಪಡಿಸ್ಬೋದು ಎಂಬುದನ್ನು ತಿಳಿದುಕೊಳ್ತಾ ಹೋಗೋಣ. ಮತ್ತೊಮ್ಮೆ ಧನ್ಯವಾದಗಳು.